ಮೊದಲನೇದಾಗಿ ಜಗದ್ಗುರು ಆದಿಶಂಕರಾಚಾರ್ಯ ನೆಲೆಸ್ಕೊಳ್ತಾ ಅಲ್ಲಿ ಬಂದಿರೋ ಎಲ್ಲರಿಗೂ ನಮಸ್ಕಾರ ಕೆ ಡಿ ಕೆ ಡಿ ಮ್ಯೂಸಿಕ್ ಅಂತ ಹೇಳಿದ ತಕ್ಷಣ ನನಗನ್ಸೋದು ಕೆ ಡಿ ಮ್ಯೂಸಿಕ್ಕಿಗೆ ಇನ್ವೆಸ್ಟ್ ಮಾಡಿರೋದ್ರಲ್ಲಿ ಒಂದು ದೊಡ್ಡ ಸಿನಿಮಾನೇ ಕನ್ನಡದಲ್ಲಿ ತೆಗಿಬೋದು ಬರೀ ಮ್ಯೂಸಿಕ್ಗೆ ಅಷ್ಟು ಇನ್ವೆಸ್ಟ್ಮೆಂಟು ಮಾಡಿದ್ದೀವಿ ಆ್ಯಂಡ್ ಅದಕ್ಕೆ ಮುಖ್ಯವಾದ ಕಾರಣ ಸುಪ್ರೀತ್ ಸರ್ ಆ್ಯಂಡ್ ಕೆವಿನ್ ಸರ್ ಅವರ ಪ್ಯಾಷನ್ನು ಈ ಭಗವಂತನ ಇಚ್ಛೆ ಇಲ್ಲದೆ ಒಂದು ಹುಲ್ಕಡ್ಡಿನೂ ಅಲ್ಲಾಡೋದಿಲ್ಲ ಅಂತ ಕೇಳಿದ್ದೀವಿ ಅದೇ ರೀತಿ ಪ್ರೇಮ್ ಸರ್ ಮ್ಯೂಸಿಕ್ ಅವರ ಆಲ್ಬಮಲ್ಲಿ ಪ್ರೇಮ್ ಸರ ಒಂದು ಅನುಮತಿ ಇಲ್ಲದೆ ಒಂದು ಸ್ಟ್ರಿಂಗ್ ಕೂಡ ಅಲ್ಲಾಡೋದಿಲ್ಲ ಮ್ಯೂಸಿಕಲ್ಲಿ ಸೊ ಆ ಪ್ರತಿಯೊಂದು ಸ್ವರಕ್ಕೆ ಪ್ರತಿಯೊಂದು ಸ್ವರಕ್ಕೆ ಅಥವಾ ನೀವು ಏನೇನು ಸೌಂಡ್ ಇದ್ದೀರ ಪ್ರತಿಯೊಂದು ವಿಷಯಕ್ಕೂ ಅವರೊಬ್ಬರೇ ಓನರು ಅವರಿಂದನೇ ಅದು ಸಾಧ್ಯ ಆಗಿರೋದು ನಾನು ಅವರು ಏನೇನು ಹೇಳಿದ್ದಾರೆ ಆ ಹಾದಿನಲ್ಲಿ ನಡೆದಿದ್ದೀನಿ ಅಷ್ಟೇ ಯಾಕಂದರೆ ಕಂಪೋಸಿಂಗಿಂದ ಹಿಡಿದು ಅವರ ಸಿನಿಮಾದಲ್ಲಿ ಟ್ರ್ಯಾಕ್ ಸಿಂಗರು ಕೂಡ ಕೀಬೋರ್ಡ್ ಒಂದನ್ನು ನುಡಿಸ್ತಾ ಇದ್ದೀನಿ ಅದು ಬಿಟ್ಟರೆ ಅದು ಅವರೇ ನುಡಿಸ್ಬಿಡ್ತಾರೆ ಅದಕ್ಕೆ ಸರ್ ಅದನ್ನು ಮಾತ್ರ ಕಲ್ತ್ಕೊಬೇಡಿ ಸರ್ ಅಂತ ಬಿಟ್ಟು ಯಾಕಂದರೆ ಪೆನ್ನು ಪೇಪರ್ ಇಟ್ಕೊಂಡು ಕೂತ್ಕೊಂಡ್ರೆ ಟಕ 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 ಅಂತ ಲಿರಿಕ್ಸ್ ಹೋಗ್ತಾ ಇರುತ್ತೆ ಮಗ ತಗೋ ತಗೋ ಟೇಕ್ ಮಾಡಿ ಟೇಕ್ ಮಾಡೋ ಅಂತ ಮೈಕ್ ಇರುತ್ತೆ ಮೈಕ್ ಮುಂದೆ ಹಾಡೋದು ಅವರೇನೆ ಮಿಕ್ಸಿಂಗ್ ಮಾಡ್ತಾ ಇದ್ದಾಗ್ಲೂ ಇಲ್ಲ ಇಲ್ಲ ಇದು ಎದೆ ಗುದ್ಬೇಕು ಅಂತ ಹೇಳಿ ಅದನ್ನು ಅದನ್ನು ಪ್ರತಿಯೊಂದು ಸರ್ ಏನಂದರೆ ಒಂದು ವಿಷಯ ಚಿಕ್ಕ ಪೀಸ್ ಆಫ್ ಮ್ಯೂಸಿಕ್ ಇದ್ರು ನನಗೆ ವಾಟ್ಸಪ್ಪಲ್ಲಿ ಕಳಿಸ್ಬಿಡು ಕೇಳ್ಬಿಟ್ಟು ಮಾಡ್ತೀನಿ ಅಂತ ಇವತ್ತವ್ರಿಗೆ ಹೇಳೇ ಇಲ್ಲ ಅವ್ರು ವಿಜಯನಗರದಿಂದ ಹೆಬ್ಬಾಳಕ್ಕೆ ಆ ಟ್ರಾಫಿಕ್ಕಲ್ಲಿ ಬರ್ತಾರೆ ಆ್ಯಂಡ್ ಈ ಹಾಡು ಪರ್ಟಿಕ್ಯುಲರಾಗಿ ಕಂಪೋಸಿಂಗಿಂದ ಮೊನ್ನೆ ಬಾಂಬೆನಲ್ಲಿ ಇವಾಗ ನೀವೇನು ಕೇಳಿದ್ರೆ ಅಟ್ಮಾಸ್ಮಿಕ್ಸು ಅಲ್ಲಿವರೆಗೂ ಒಬ್ಬ ವ್ಯಕ್ತಿ ಸುಮ್ಮನೆ ಒಂದು ಕಂಬ ಥರ ನಿಂತಿದ್ರು ಸ್ಕ್ರೀನ್ ಮುಂದೆ ಒಂದು ಸಿಂಹ ಥರ ನಿಂತಿದ್ರು ಅದೆಲ್ಲ ಕ್ರೆಡಿಟ್ಸ್ ನಿಮಗೆ ಹೋಗ್ಬೇಕು ಸರ್ ಚೆನ್ನಾಗಿರುತ್ತೆ ಹಂಗೆ ಬೈತೇರಿ ಯಾಕಂದರೆ ನನಗೆ ಒಂದು ತುಂಬ ಎಮೋಷನಲ್ ಆಗಿ ಹೇಳಬೇಕಂದ್ರೆ ಒಂದು ಅಣ್ಣನ ಸರ್ ಒಂದು ನಿಮಿಷ ನಾನು ಈ ಕರೋನಾ ಟೈಮಲ್ಲಿ ನಮ್ಮ ಅಣ್ಣನ ಕಳ್ಕೊಂಡೆ ಬಟ್ ಆ ಸ್ಥಾನ ತುಂಬಿದ್ದಾರೆ ನನ್ನ ಲೈಫಲ್ಲಿ ಪ್ರೇಮ್ ಸರ್ ಯಾವಾಗಲೂ ಆ ಥರನೇ ನಾವಿಬ್ಬರು ಕೆಲಸನೂ ಮಾಡಿರೋದು ಅದು ಯಾವತ್ತೂ ಒಂದು ಮ್ಯೂಸಿಕ್ ಡೈರೆಕ್ಟ್ರು ಡೈರೆಕ್ಟ್ರ್ ಅಂತ ಕೆಲಸನೇ ಮಾಡಿಲ್ಲ ಯಾಕಂದರೆ ಅವರು ಅವ್ರು ಫೋನ್ ಮಾಡಿದ್ರೆ ಎಲ್ಲಿದ್ರು ಎದ್ದು ನಿಂತ್ಕೊತೀನಿ ನಾನು ಏನೇ ಆದ್ರೂ ಅವರು ಅವ್ರ ಹಿಂದೆ ನಿಂತಿರ್ತೀನಿ ಯಾಕಂದರೆ ಅವ್ರ ಪ್ಯಾಷನ್ ಅಂತದು ಒಂದು ಕಣ್ಣಲ್ಲಿ ಯಾವಾಗಲೂ ಒಂದು ಫೈರ್ ಇರುತ್ತೆ ಒಂದು ಪೀಸು ಕಮ್ಮಿ ಆಗಬಾರ್ದು